ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಮೂವತ್ತರಲ್ಲಿ ಏನು ನೀವು KTET ಎಕ್ಸಾಮ್ನ ಬರೆದಿದ್ರೋ ಅದರ ಈಗ ಅಧಿಕೃತ ಅಂತಿಮ ಕೀಲಿ ಉತ್ತರಗಳು ಅಂದರೆ Final ಕೀ ಆನ್ಸರ್ಸ್ನ ಅನೌನ್ಸ್ ಮಾಡಿದ್ದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇನ್ನು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಮೊದಲಿಗೆ ಏನು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ ಅಂತಂದರೆ, ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KTET ಎರಡು ಸಾವಿರದ ಇಪ್ಪತ್ನಾಲ್ಕು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲಾಖಾ ವೆಬ್ಸೈಟ್ನಲ್ಲಿ ಅಂದರೆ school education dot Karnataka government ಡಾಟ್ನಲ್ಲಿ ಪ್ರಕಟಿಸಲಾಗಿತ್ತು. ಅದರ ಸದರಿ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ಕಾ ಒಂದು ವಾರ ಕಾಲಾವಕಾಶ ನೀಡಲಾಗಿತ್ತು. ಅಭ್ಯರ್ಥಿಗಳಿಗೆ ನಿಗದಿತ ದಿನಾಂಕದೊಳಗೆ ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನು ವಿಷಯ ಪರಿಣಿತರ ಸಮಿತಿ ಅಂದರೆ ಯಾರು ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತಾರೋ ಆ ಕಮಿಟಿಯಿಂದ ಪರಿಶೀಲಿಸಿ ಅದರಂತೆ ಅಂತಿಮ ಕೀ ಉತ್ತರಗಳನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಮೂವತ್ತೊಂದು ಏಳು ಅಂದರೆ ನಿನ್ನೆ ಪ್ರಕಟಿಸಿದೆ. ಸೊ ಮೊದಲಿಗೆ final key answers of paper one ಅಂದರೆ ಪತ್ರಿಕೆ ಒಂದರ ಅಂತಿಮ ಕೀಲಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಪತ್ರಿಕೆ ಒಂದರಲ್ಲಿ ಮೊದಲಿಗೆ ನೀವು ಪಾರ್ಟ್ ಒನ್ ಯಾವ ನೀವು ಯಾವ್ದು ಲ್ಯಾಂಗ್ವೇಜ್ ತಗೊಂಡಿರ್ತೀರೋ ಅದರ ಕೀ ಆನ್ಸರ್ಸ್ ಈ ಕೆಳಗಿನಂತಿದ್ದಾವೆ. ಸೊ ಅದೇ ರೀತಿಯಾಗಿ ಪತ್ರಿಕೆ ಎರಡರ ಕೀ ಆನ್ಸರ್ಸ್ ಇಲ್ಲಿದ್ದಾವೆ. ಹಾಗೆ ಪತ್ರಿಕೆ ಮೂರರ child development and pedagogy final key answers ಇದು. ಸೊ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬರೆದಿರೋ ಸಹ ಅದರ Final key answers ಇದಾಗಿದ್ದಾವೆ. ಅದೇ ರೀತಿಯಾಗಿ ಪಾರ್ಟ್ ನಾಲ್ಕು ಮತ್ತು ಪಾರ್ಟ್ ಐದು ಮ್ಯಾಥಮೆಟಿಕ್ಸ್ ಮತ್ತು ಇ ವಿ ಎಸ್ ಮತ್ತು ಸೋಷಿಯಲ್ ಸೈನ್ಸ್, ಸೊ ಅದರ Final key answers ಇದಾಗಿದ್ದಾವೆ. ಸೊ ಇದಿಷ್ಟು ಸೊ ನೂರೈವತ್ತು ಅಂಕಗಳಿಗೆ ಅಂತಿಮ ಕೀಲಿ ಉತ್ತರಗಳಿದಾಗಿದ್ದು, ಸೊ ನಿಮಗೆ ಇದರ ಪಿ ಡಿ ಎಫನ್ನು ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೇನೆ. ಸೊ ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅದನ್ನು ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಇದೀಗ final key answers of paper two ಅಂದರೆ ಪತ್ರಿಕೆ ಎರಡರ ಅಂತಿಮ ಕೀಲಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಅದರಲ್ಲಿ ಮೊದಲಿಗೆ ಪತ್ರಿಕೆ ಎರಡರಲ್ಲಿ part one language one final key answers ಅಂದರೆ ನೀವು ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳ್, ತೆಲುಗು, ಮರಾಠಿ, ಹಿಂದಿ, ಸ್ಯಾನ್ಸ್ಕ್ರಿಟ್ಗೆ ಯಾರು ನೀವು ಲ್ಯಾಂಗ್ವೇಜ್ ಒನ್ ತೊಗೊಂಡಿರ್ತಾರೋ ಅದಕ್ಕೆ ಕೀಲಿ ಉತ್ತರಗಳು ಈ ಕೆಳಗಿನಂತಿದ್ದಾವೆ.
ತದನಂತರ ಪೇಪರ್ ಟು ಅಲ್ಲಿ part two language two, so language two ಅಲ್ಲಿ ಕೊಟ್ಟಿರುವಂಥ ಕೀ ಆನ್ಸರ್ಸ್ ಇದಾಗಿದ್ದಾವೆ. ಸೊ ಇಲ್ಲಿ ಲ್ಯಾಂಗ್ವೇಜ್ ಟು ಅಲ್ಲಿ ನಲವತ್ತೊಂಬತ್ತನೇ ಕ್ವಶನ್ನ ಒಂದು ಕ್ವಶನ್ನ ಡಿಲೀಟ್ ಮಾಡಿದ್ದಾರೆ ಇಂಗ್ಲೀಷಲ್ಲಿ ಯಾರು ಲ್ಯಾಂಗ್ವೇಜ್ ಟು ತೊಗೊಂಡಿರ್ತಾರೋ ಅವ್ರಿಗೆ. ತದನಂತರ ಪೇಪರ್ ಟೂನ ಪಾರ್ಟ್ ತ್ರೀ ಮತ್ತು part four child development and pedagogy ಮತ್ತು ಮ್ಯಾಥಮೆಟಿಕ್ಸ್ ಆ್ಯಂಡ್ ಸೈನ್ಸ್ ಅದರ ಕೀ ಆನ್ಸರ್ಸ್ನ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಅದಾದ ನಂತರ ಅಂತಿಮವಾಗಿ ಪಾರ್ಟ್ ನಾಲ್ಕು ಅಂದರೆ ಸೋಷಿಯಲ್ ಸೈನ್ಸ್ನ Final key answers ಈ ಕೆಳಗಂತಿದ್ದಾವೆ. ಸೊ ಇಲ್ಲೂ ಸಹ ಸೋಷಿಯಲ್ ಸೈನ್ಸ್ ಅವ್ರಿಗೆ ನೂರ ನಲವತ್ತೊಂದನೇ ಕ್ವಶನ್ನ ಡಿಲೀಟ್ ಮಾಡಿದ್ದಾರೆ. ಸೊ ಇವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಸೊ ಯಾರೆಲ್ಲ ಸೋಷಿಯಲ್ ಸೈನ್ಸ್ನ ಪೇಪರ್ ಟು ಆಗಿ ತೊಗೊಂಡಿದ್ದೀರೋ ಸೊ ಅವರಿಗೆ ಟೋಟಲ್ ಆಗಿ ಒಟ್ಟು ಅಂಕಗಳು ನೂರ ನಲವತ್ತೆಂಟು ಅಂಕಗಳಿರ್ತವೆ. ಸೊ ಅದಕ್ಕೆ ಕಟ್ ಆಫ್ ಮಾರ್ಕ್ಸ್ ಇನ್ನೂ ಯಾವುದೇ ರೀತಿಯಾಗಿ ಬಿಟ್ಟಿಲ್ಲ. ಸೊ ಅದಕ್ಕೆ ಯಾವುದಾದ್ರೂ ಕಟ್ ಆಫ್ ಮಾರ್ಕ್ಸ್ ಬಿಟ್ಟರೆ ಅಲ್ಲೂ ಸಹ ಎಲಿಜಿಬಲ್ ಮಾರ್ಕ್ಸು ಒಂದು ಅಥವಾ ಎರಡು ಅಂಕಗಳು ಬದಲಾವಣೆ ಆಗ್ಬೋದು. ಅದೇ ರೀತಿಯಾಗಿ ಉಳಿದಂತಹ ಸೋಷಿಯಲ್ ಸೈನ್ಸ್ ಬಿಟ್ಟು ಬೇರೆ ಯಾರೆಲ್ಲ ಮ್ಯಾಥ್ಸ್ ಸೈನ್ಸ್ ತಗೊಂಡಿದ್ದೀರೋ ಸೊ ಅವರಿಗೆಲ್ಲ ಟೋಟಲ್ ಆಗಿ ನೂರ ನಲವತ್ತೊಂಬತ್ತು ಅಂಕಗಳಿಗೆ, ಅಂದರೆ ಇಂಗ್ಲೀಷ್ನಲ್ಲಿ ನಲವತ್ತೊಂಬತ್ತನೇ ಪ್ರಶ್ನೆ ಡಿಲೀಟ್ ಮಾಡಿರೋದ್ರಿಂದ ಸೊ ಒಟ್ಟು ನೂರ ನಲವತ್ತೊಂಬತ್ತು ಅಂಕಗಳಿಗೆ ನಿಮಗೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ. ಸೊ ನಿಮಗೆ ಈಗ ಕೊಟ್ಟಿರುವಂಥ Final ಕೀ ಆನ್ಸರ್ಸ್ನ ಪಿ ಡಿ ಎಫ್ನ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೇನೆ. ಅದು ಅಲ್ಲದೆ ನೀವು ಈ ವಿಡಿಯೋನ ಪಾಸ್ ಮಾಡಿ ಬೇಕಾದರೂ ಸಹ ನೀವು ಕೀ ಆನ್ಸರ್ಸ್ನ ನೋಡ್ಕೋಬೋದು. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.